ಪಶುವೈದ್ಯರಿಲ್ಲದೆ ಜಾನುವಾರು ಸಂಕಟ, ರೈತರ ಪರದಾಟ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಡೊಣಗಾಪುರ್ ಗ್ರಾಮದಲ್ಲಿ ಪಶುವೈದ್ಯರಿಲ್ಲದೆ ಜನ ಜಾನುವಾರುಗಳಿಗೆ ಸಂಕಟ ಎದುರಾಗಿದ್ದು, ಗ್ರಾಮದಲ್ಲಿ ಸತತ ಜಾನುವಾರುಗಳು ಸಾವಿಗೀಡಾಗ್ತಿದ್ದು, ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆಗೆ ನೀಡ್ತಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ರೈತರು ಸಾಕಿದ ಜಾನುವಾರು ಮೇಕೆ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಸಿಗದೆ ಜಾನುವಾರುಗಳ ಮರಣ ಹೊಂದಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಮೇಲಾಧಿಕಾರಿಗಳಿಗೆ ಕರೆಸಿ ಸ್ಥಳೀಯ ವೈದ್ಯಾಧಿಕಾರಿ ಪೊಲೀಸರನ್ನ ಕರೆಸಿದ ಘಟನೆ ನಡೆದಿದ್ದು, ಗ್ರಾಮಸ್ಥರಿಂದ ವೈದ್ಯಾಧಿಕಾರಿಗಳ ಆಕ್ರೋಶಕ್ಕೆ ಕಾರಣವಾಯಿತು. ಸತತ 4 ತಿಂಗಳಿಂದ ಗ್ರಾಮದಲ್ಲಿ ಜಾನುವಾರುಗಳ ಸಾವಿನ ಸಂಖ್ಯೆ ಹೆಚ್ಚಾಗಿದ್ದು, ಜಾನುವಾರುಗಳಿಗೆ ಸಮಸ್ಯೆ ಬಂದಲ್ಲಿ ಪಶುವೈದ್ಯಾಧಿಕಾರಿಗೆ ಕರೆ ಮಾಡಿದ್ದಲ್ಲಿ ಸಮಸ್ಯೆಗೆ ಸ್ಪಂದಿಸಿಲ್ಲ. ಹೀಗಾಗಿ ಗ್ರಾಮದಲ್ಲಿನ ಜಾನುವಾರುಗಳು ಸತ್ತಿವೆ. ಇಷ್ಟೆಲ್ಲ ಬೆಳವಣಿಗೆ ನಡೆದರೂ ಹಿರಿಯ ಅಧಿಕಾರಿಗಳು ಈ ಕಡೆ ಗಮನನೇ ಹರಿಸಿಲ್ಲ ಎನ್ನುವುದು ವಿಪರ್ಯಾಸ ಸಂಗತಿಯಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ತಕ್ಷಣ ಸ್ಥಳಕ್ಕೆ ಜಿಲ್ಲಾ ಪಶು ಉಪನಿರ್ದೇಶಕ ಡಾಕ್ಟರ್ ನರಸಪ್ಪ ಅವರು ಗ್ರಾಮಕ್ಕೆ ಭೇಟಿ ಕೊಟ್ಟು ಗ್ರಾಮಸ್ಥರ ಸಮಸ್ಯೆ ಆಲಿಸಿದರು. ತದನಂತರ ಘಟನೆಗೆ ಸಂಬಂಧಿಸಿದಂತೆ ಮಾತನಾಡಿದ ಅವರು, ಸ್ಥಳೀಯ ಪಶು ವೈದ್ಯಾಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಕರ್ತವ್ಯ ನಿಭಾಯಿಸದೇ ಇರುವುದು ಕಂಡುಬಂದಿದ್ದು, ಸಾವಿಗೀಡಾದ ಬರುವ 2 ದಿನಗಳಲ್ಲಿ ಜಾನುವಾರುಗಳ ಪರಿಹಾರ ನಿಧಿಯಡಿ ಹಣ ಸಂದಾಯ ಮಾಡಲು ಸೂಚಿಸಿದ್ದು, ತಪ್ಪಿತಸ್ಥ ವೈದ್ಯಾಧಿಕಾರಿಯ ವಿರುದ್ಧ ಕಾನೂನು ರೀತಿಯಲ್ಲಿ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದರು. ಸುಪ್ರಭಾತ ನ್ಯೂಸ್, ಡೊಣಗಾಪುರ್.
ಅಷ್ಟೇ.
ಕಾರ್ನ ಹೊಂಟ್ರೆ ಡೆಲಿವರಿ.
ಗಾಡಿನ ಹೊಂಟಾರ ನೋಡ್ತಾರ, ಆಯ್ತಪ್ಪ ನೋಡ್ತೇವೆ. ಏನ್ ನೋಡ್ತಾರ?
ಫೋನ್ ಹಚ್ಚಿಗಳಿಗೆ ಬರ್ತಾ, ಫೋನ್ ಹಚ್ಚಿಗಳಿಗೆ ಬರ್ತಾ ಅಮ್ಮ.
ಸರ್ಕಾರಿದು ವರ್ಷ ಒಂದ್ ಸರ್ಕಾರ ಮಾಡ್ತಾ ಅದು ಮಾಡ್ತದ ಸೀಸನ್ ಕೊಡೋದು ಮಾಡೋದು ನಡೆಯೋದು. ಏನ್ ಜನ.
ಇನ್ನ ಒಬ್ರು ಕಳ್ಸತ್ತಾರ, ಮತ್ತೆ ಫೋನ್ ಮಾಡಿದ ಒಮ್ಮೆ ಏಡಿಗೆ ನಾ ಇದ್ದ ಏಡಿ ನಾ ಕಳ್ಸ್ತ, ಅದು ನಮ್ಮ ಕೈದಾಗ ಏನಿಲ್ಲ.
ಈ ಪಾಪ ಗರೀಬ್ ಮನುಷ್ಯ 40 ಕುರಿಗಳು ಸತ್ತು ಬಿಟ್ಟವು ಈಗ.
ಹಾ.
ಮನ್ ಭಾಷೆ
ಒಬ್ಬ ಡಾಕ್ಟರ್ ಇಲ್ಲ. ಡಾಕ್ಟರ್ ಇಲ್ಲ, ಅದು ಅದು ಅಂತ ಹೇಳ್ತಾರೆ ನಮಗೆ ಎಲ್ಲ.
ದವಾಖಾನೆ ಮೆಡಿಸಿನ್ ಹೊರಗೆ ಮಾರ್ಕೆಟ್ ಮಾಡ್ಕೊತಾರ.
ಮೆಡಿಸಿನ್ ಸುತ್ತ ನಮ್ಮ ಊರಿಗಿಲ್ಲ. ಮೆಡಿಸಿನ್ ನಾವು ಖರೀದಿ ತರ್ಲತ್ತಿದೇವು. ಹಾ.
ಪ್ರಕಾರ ನಿನ್ನೆ ಏನಂದ್ರು, ಯಾರೋ ಭೋಸ್ಲೆ ಅಂತ ಅವ್ರಿಗೆ ಕಳ್ಸ್ಕೊಡ್ತೀವಿ ಅಂತ ಭೋಸ್ಲೆ ಅಂತ ಯಾರೋ.
ನಾ ಮಾತಾಡ್ತೀನಿ. ನಾ ಮಾತಾಡ್ದೆ ಅಂತ ಹೇಳಿ, ನಾ ಮಾತಾಡ್ದೆ.
ನಾವು ಹಂಗೆ ಮಾಡ್ರೆ ಹೊಸ ಅಧಿಕಾರಿ ಹಿಂಗೆ ಮಾಡ್ತಾರ ಅಂತ.
ಪೊಲೀಸರು ಯಾಕೆ ಕಳ್ತೀರ ಅಂತ ಹೇಳ್ತೀನ. ನೀವು ಎಲ್ಲ ನಿಮ್ಗೆ ಎಲ್ಲ ಗಲ್ತಿ ಗಲ್ತಿ ಅಂದ್ರೆ ನಿಮ್ಗೆ.
ಡೆಲಿವರಿ ಮಾಡಂತಾರೆ. ಆ ಮನೋಜ್ ಫೋನ್ ಅಂದ್ರೆ ಮನೋಜ್ ಲೇಟ್ ಆಗಿ ಬಂದ್ರು ಅವ್ರು ಬರತ್ತನ ಕಂಪ್ಲೀಟ್ ಮಾಡ್ಕೊಟ್ಟೆ. ಇಲ್ಲ, ಇಲ್ಲೋದ್ರೆ ಬರ್ಬೇಕಲ್ಲ. ಕೇಸ್ ಎಲ್ಲಿ ಬರ್ತಾವ? ರಾತ್ರಿ ಬೆಳಗ್ಲ ಬರ್ತಾವ, ಮಾರ್ಯಾಗ ಬರ್ತಾವ, ಒಂದೂರ್ ಬರ್ತಾವ, ಯಾರಕ್ ಬರ್ತಾವ, ಬೇಲಕ್ ಬರ್ತಾವ.